ಇನ್ಸ್ಪೆಕ್ಟರ್, ನಿಮ್ಮಿಂದ ಭಾಳ ಉಪಕಾರ ಆತ್ರಿ. ಅದೆಲ್ಲ ಇರ್ಲಿ ರೀ, ಇನ್ಮೇಲೆ ಇವ್ರಿಗೆ ಸ್ವಲ್ಪ ಬಿ ಕೇರ್ಫುಲ್ ಆಗಿರೋಕೆ ಹೇಳ್ರಿ. ಈ ರೀತಿ ಎಲ್ಲ ಅವ್ನ ಜೊತೆಗೆ ಅಂತವ್ರ ಜೊತೆಗೆ ಅಡ್ಡಾಡ್ಬೇಡ ಅಂತ ಹೇಳ್ಬಿಡ್ರಿ. ಸರಿ ಸರ್. ಆಮೇಲೆ ನಿಮ್ಮ ಹತ್ರ ಇನ್ನೊಂದು ಮಾತು ಹೇಳ್ಬೇಕಿತ್ತಲ್ಲ ನಾನು. ಏನ್ರಿ ಅದು? ಸರ್, ಅದು ಇವರು ನಿಮ್ಗೆ ಗೊತ್ತಲ್ಲ ಸುಮಾ, ನನ್ನ ಮೊದಲನೇ ಹೆಂಡತಿ ಈಗ ಡೈವರ್ಸ್ ಆಗೈತಿ. ಹಾ ಸರ್ ಗೊತ್ತು, ಹೇಳ್ರಿ. ಎಷ್ಟೇ ಅಂದ್ರೂ ಈಗ ಇಷ್ಟೆಲ್ಲ ತಪ್ಪನಾಗ ಸಿಕ್ ಹಾಕೊಂಡಾರ, ಇಷ್ಟೆಲ್ಲ ಪ್ರಾಬ್ಲಮ್ ಆಗೈತಿ ಅಂತ ಅಂದಾಗ ಈಗಿನ ಸಲುವಾಗಲ್ಲ, ಮುಂಚೆ ಇದ್ದಿದ್ದು ಸ್ವಲ್ಪ ಕೃತಜ್ಞತೆಗೋಸ್ಕರನಾರ ಬಂದು ನಿಮ್ಮ ಹತ್ರ ಮಾತಾಡ್ಬೇಕಲ್ಲ, ಅದಕ್ಕೆ ಮಾತಾಡತ್ತೇನೆ. ಆ ಇದ್ರ ಮೇಲೆ ನಾನು ನಿಮ್ಮ ಹತ್ರ ಮಾತಾಡತ್ತೇನೆ ರೀ ಸರ್. ಅದೆಲ್ಲ ಇರ್ಲಿ ಸರ್, ಏನು ಹೇಳ್ಬೇಕಂತ ಅನ್ಕೊಂಡಿರಿ ಮ್ಯಾಟರ್ನ ಡೈರೆಕ್ಟ್ ಆಗಿನ ಹೇಳ್ರಿ, ನನಗೂ ಗೊತ್ತಾಗ್ತೈತಿ. ಸರ್, ಅದು ಇವಳು ನನ್ನನ್ನು ಬಿಟ್ಟ ಮೇಲೆ ಇನ್ನೊಂದು ಮದುವೆ ಮಾಡ್ಕೊಂಡ್ಲು. ಅದು ಏನಾಗೈತಿ ಅಂತ ಅಂದ್ರೆ ಇಷ್ಟೆಲ್ಲ ಆಗೈತ್ರಿ, ದುಡ್ಡು ಕೊಡು ದುಡ್ಡು ಕೊಡು ಅಂತ ಪೀಡ್ಸಾಕತ್ತಿದ್ರಂತ. ನಡು ರಾತ್ರಿ ಅದ ಅವಾಗ ಮನೆ ಬಿಟ್ಟು ಹೊರಗೆ ಹಾಕ್ಬಿಟ್ಟಾರ ಇವ್ರು. ವಾಟ್, ಅವಾಗ ರಾತ್ರಿ ಮನೆಯಿಂದ ಹೊರಗೆ ಹಾಕಿದ್ರಾ?
ಹೌದು ಸರ್, ಅವತ್ತು ರಾತ್ರಿ ಮನೆಯಿಂದನ ಹೊರಗೆ ಹಾಕಿದ್ರು. ಆವಾಗ ನಾನು ನಡ್ಕೊಂತ ಬರಾಕತ್ತಿದ್ದೆ, ಅವಾಗ ಈ ಮನುಷ್ಯ ಸಿಕ್ಕ ನನಗೆ.
I C.
ಹೌದು ಸರ್, ಆವಾಗ ಅವನು ನನಗೆ ಮುಂಚೆಯಿಂದ ಒಂದ್ಸರಿ ಮಾತಾಡ್ಸಿದ್ದ. ಆವಾಗ ಎಲ್ಲೆಲ್ಲಿ ಹೊಂಟಿದಿ ಅಂತ ಕೇಳ್ದ. ನಾನು ಹಿಂಗೆ ಹಿಂಗೆ ಆಗೇತಿ ಅಂತಂದು ಹೇಳಿ ಅವನ ಹತ್ರ ಹೇಳ್ದೆ. ಬಟ್ ಅವನು ನನ್ನನ್ನು ಮದುವೆ ಆಗ್ತೀನಿ ಅಂತಂದು ಹೇಳಿ ನನ್ನ ಜೊತೆಗೆ ಬಾ ಅಂತ ಕರ್ಕೊಂಡು ಹೊಂಟಿದ್ದ. ಅದ ಟೈಮಿಗೆ ನೀವು ಬಂದು ನನ್ನನ್ನು ಪೊಲೀಸ್ ಸ್ಟೇಷನಿಗೆ ಹೇಳ್ಕೊಂಡು ಬಂದ್ರಿ ಸರ್.
ಓ ಹೌದೇನಮ್ಮ, ಮತ್ತೆ ಅವತ್ತ ಯಾಕೆ ಹೇಳಿಲ್ಲ ನೀನು ಇದನ್ನೆಲ್ಲ?
ಸರ್, ನಾನು ಅವತ್ತ ಹೇಳಬೇಕು ಅಂತ ನಿಮ್ಮ ಹತ್ರ ಬಂದೆ, ಆದ್ರೆ ನೀವು ಮಾತಾಡಕ್ಕೆ ನನಗೆ ಆಸ್ಪದನ ಕೊಡಲಿಲ್ಲ.
ಓ ಹೌದಾ ಸರ್, ಆಗಿದ್ದೆಲ್ಲ ಆಗೋಯ್ತು. ಈಗ ಮುಂದೆ ಏನ್ ಮಾಡೋಣ ಅಂತೀರಿ? ಏನಿಲ್ಲ, ಈಗ ಆ ಹುಡುಗನ ಮನೆಯವ್ರು ಅದಾರಲ್ಲ, ಈಕಿ ಹೇಳೋದ್ ನೋಡಿದ್ರೆ ನನಗೆ ಭಾಳ ಎಲ್ಲಾರ್ಗೂ ಕಾಟ ಕೊಟ್ಟ ಮನೆಯಿಂದ ಹೊರಗೆ ಹಾಕ್ದಂಗೈತಿ. ಮತ್ತೀಗ ಅವ್ರಿಗೆ ಒಂದ್ ಸ್ವಲ್ಪ ಬುದ್ಧಿ ಕಲಿಸ್ಬೇಕಲ್ರಿ. ಹಾ ಹೌದು ಸರ್, ನೀವು ಹೇಳಾತಿದ್ ನಿಜ. ನನಗೂ ಇಲ್ಲೇನೋ ನಿಗೂಢವಾಗಿ ಕಾಣಿಸ್ತಾ ಐತಿ. ಒಂದ್ ಕೆಲಸ ಮಾಡ್ರಿ ಮೇಡಮ್ ಅವರ, ನೀವು ಅವ್ರ ಮೇಲೆ ಕಂಪ್ಲೇಂಟ್ ಬರ್ಕೊಡ್ರಿ. ಒಂದು ಕಂಪ್ಲೇಂಟ್ ರಿಜಿಸ್ಟರ್ ಆಗ್ಲಿ ಅವ್ರ ಮೇಲೆ, ಮುಂದಿನ ಆಕ್ಷನ್ ನಾ ತಗೋತೀನಿ. ಹಾ ಸರ್, ಅಷ್ಟು ಮಾಡ್ರಿ. ಅವ್ರಿಗೆ ಬುದ್ಧಿ ಕಲಿಬೇಕು. ಅವ್ರಿಗೆ ಬುದ್ಧಿ ಕಲ್ಸಿದ್ರಿ ಅಂತ ಅಂದ್ರೆ ಮುಂದೆ ಯಾವ ಹೆಣ್ಮಕ್ಳ ಹತ್ರನೂ ಈ ರೀತಿ ಮಾಡಂಗಿಲ್ಲ ಅವ್ರು. ಹೆಂಗ್ ಮಾಡ್ತಾರ, ಮಾಡದೇ ಇರೋ ತರ ನಾನ್ ಮಾಡ್ತೀನಿ. ಮತ್ತ ಸುಮಾ, ನಿಮಗೇನಾರ ಅವ್ರ ಜೊತೆ ಜೀವನ ಮಾಡೋ ಉದ್ದೇಶ? ಸುಮಾ, ನಿನಗೇನಾರ ಅವ್ನ ಜೊತೆ ಜೀವನ ಮಾಡ್ಬೇಕನ್ನೋ ಏನಾರ ಆಸೆ ಐತಿ?
ಇಲ್ಲ ಹರೀಶ್, ನನಗೆ ಅವನ ಜೊತೆ ಇರೋ ಆಸೆನೂ ಇಲ್ಲ, ಅವ್ರ ಮನೆ ಒಳಗಡೆ ಇರಬೇಕನ್ನೋ ಬದುಕು ಮಾಡಬೇಕು ಅನ್ನೋ ಇಂಟ್ರೆಸ್ಟೂ ಇಲ್ಲ. ಅವ್ರು ಒಂಥರ ದುಡ್ಡು ದುಡ್ಡು ಅನ್ನೋ ಹಪಾಪಿತನಕ್ಕೆ ಬಿದ್ದುಬಿಟ್ಟಾರ. ನಾಳೆ ಇವತ್ತೆಲ್ಲ ಸರಿ ಆಯ್ತು, ನಾಳೆ ಚಂದಾಗಿ ಇಟ್ಕೊಂತೀವಿ ಅಂತ ಮತ್ತೆ ಮೈಂಡ್ ಬದಲಾಯಿಸಲ್ಲ ಅಂತ ಏನು ಗ್ಯಾರಂಟಿ? ಯಾಕಂತ ಅಂದ್ರೆ ಎಷ್ಟೇ ಅಂದ್ರೂ ಅವರು ಡೇಂಜರ. ಇವತ್ತು ಪೊಲೀಸರ ಹೆದರಿಕೆಗ ಸೇರಿಸ್ಕೋತೀವಿ ಹಂಗೆ ಹಿಂಗೆ ಅನ್ಕೊಂಡು ನಾಳೆ ನನ್ನ ಜೀವನಕ್ಕೆ ಕೊಳ್ಳಿ ಇಟ್ಬಿಟ್ರೆ ನಾನೇನು ಮಾಡಲಿ? ಅವ್ರು ಹೆಂಗದಾರಂದ್ರೆ ಜೀವಂತವಾಗಿ ನನ್ನನ್ನು ಸುಡಾಕು ಹೆಸೋದಿಲ್ಲ.
ಸರಿ ಸುಮಾ, ನಿನಗೆ ನಾನು ಫೋರ್ಸ್ ಮಾಡೋದಿಲ್ಲ. ಸರಿ ಆಯ್ತು, ನಾನು ಸರ್ ಹತ್ರ ಮಾತಾಡ್ತೇನೆ. ಸರಿ, ಮುಂದೆ ಏನು ಮಾಡೋಣ್ರಿ? ಹ್ಮ್ ಒಂದ್ ಕೆಲಸ ಮಾಡ್ರಿ, ನಾ ಹಿಂಗೆ ಹೇಳ್ತೀನಿ ಹಂಗ ಮಾಡ್ರಿ ನೀವು. ಸರಿ ಸರ್, ನೀವು ಹೇಳ್ದಂಗ ಮಾಡ್ತೀನಿ. ಹೋಗಿ ಅವ್ರ ಮನೆ ಒಳಗಡೆ ಮಾತಾಡ್ತೀನಿ. ಅದ ಹೆಂಗಿರ್ಬೇಕು ಅಂದ್ರ ನೀವು ಈಕಿನ ಅವ್ರ ಮನಿಗ ಕರ್ಕೊಂಡು ಹೋಗಿ ಹೊಳ್ಳಿ ಸೇರ್ಸಕತ್ತೀರಿ ಅನ್ನೋ ತರ ಮಾತಾಡ್ಬೇಕು. ಸರಿ ಸರ್. ಯಾವ್ದೇ ಕಾರಣಕ್ಕೂ ನೀವು ಪೊಲೀಸರ ಥ್ರೂ ಬಂದಿರಿ ಅಂತ ಅವ್ರಿಗೆ ಅನುಮಾನ ಬರಬಾರ್ದು. ಸರಿ ಸರ್. ಸರಿ, ನೀವು ಹೋಗಿರ್ರಿ, ನನ್ನ ಹತ್ರ ಒಂದಿಷ್ಟು ಐಟಮ್ಸ್ ಇದಾವೆ ಕೊಡ್ತೇವಂತ, ಅದನ್ನ ತಗೊಂಡು ಹೋಗ್ರಿ ನೀವು. ಅಂದ್ರ ಒಂದು ಕ್ಯಾಮ್ರಾ ಐತಿ, ಅದನ್ನ ಕೊಡ್ತೇನೆ, ನೀವೆಲ್ಲ ಕ್ಯಾಪ್ಚರ್ ಮಾಡ್ರಿ. ಅಂದ್ರೆ ಅವ್ರದ್ದು ಬಣ್ಣ ಬೈಲ್ ಮಾಡ್ತೈತಿ. ನನ್ನ ಹತ್ರ ಪ್ರೂಫ್ ಇದ್ರೆ ನಾನು ಅವ್ರನ್ನ ಅರೆಸ್ಟ್ ಮಾಡಿ ಅವ್ರಿಗೆ ಶಿಕ್ಷೆ ಕೊಡಿಸ್ಬೋದು. ಇಲ್ಲ ಅಂತ ಅಂದ್ರೆ ಅವ್ರು ಏನ್ ಮಾಡಿದ್ರು ತಪ್ಪಿಸ್ಕೊಳ್ಳೋ ಚಾನ್ಸಸ್ ಇರ್ತೈತಿ. ಸರಿ ಸರ್. ಸುಮಾ, ಬಾ, ನನಗೆ ಅವ್ರ ಮನೆ ತೋರಿಸು.
ಸರಿ ಹರೀಶ್.
ಸರ್, ನಾವು ಮುಂದೆ ಹೋಗಿರ್ತೇವ್ರಿ. ನಾನು ನಿಮ್ಗೊಂದು ಕಾಲ್ ಮಾಡ್ತೇನೆ, ಇಮಿಡಿಯೇಟ್ ಬಂದ್ಬಿಡ್ರಿ ನೀವು. ಬೇಡ ಬೇಡ, ನೀವು ಹೋಗಿರ್ರಿ. ನಿಮ್ದು ಲೊಕೇಶನ್ ಅನ್ನು ನಾನು ಟ್ರೇಸ್ ಮಾಡ್ತಿರ್ತೇನೆ. ನಾನು ಒಂದು ಟೆನ್ ಫಿಫ್ಟೀನ್ ಮಿನಿಟ್ಸ್ ಬಿಟ್ಕೊಂಡು ಬಂದ್ಬಿಡ್ತೇನೆ. ಆಮೇಲೆ ನೀವು ಒಂದು ಸ್ವಲ್ಪ ಅಮೌಂಟ್ ತೊಗೊಂಡು ಹೋಗ್ರಿ. ಸರಿ ಸರ್. ಬಾ ಸುಮಾ.
ಒಂದ್ ಹುಡುಗಿ ಜೀವನನ ಹಾಳು ಮಾಡ್ಬೇಕಂತ ಅಂತನ ನಿಂತಿರ್ತಾರ. ಈ ಹುಡುಗಿ ತಾನು ಮಾಡಿದ ತಪ್ಪಿಗೆ ಈಗ ಶಿಕ್ಷೆ ಅನ್ಭವಿಸಕತ್ತಾಳ. ಎಂತ ಒಳ್ಳೆ ಗಂಡ, ಇವನನ್ನು ಬಿಟ್ಟು ಬೇರೊಂದ್ ಮದ್ವೆ ಆಗಿ ತನ್ನ ಜೀವನನ ತಾನ ಬೀದಿ ತಂದ್ಬಿಟ್ಲು. ಇಂಥ ಪ್ರತಿಷ್ಠಿತ ಮನಿ ಒಳಗಡೆ ಸೊಸೆ ಆಗ್ಬೇಕಂತ ಎಷ್ಟು ಜನ ತುದಿ ಕಾಲ್ ಮೇಲೆ ನಿಂತಿರ್ತಾರ, ತಾ ಮುಂದು ನಾ ಮುಂದು ಅಂತ. ಈ ಹುಡುಗಿ ಹುಚ್ಚಿ ಎಲ್ಲ ಬಿಟ್ಕೊಟ್ಟು ಬಂದೈತಿ. ಎಂತ ಆಪ್ಷನ್ ಕೊಟ್ರು ಇದು ಬದಲಾಗಿಲ್ಲ. ಇನ್ನ ಅನುಭವಿಸಕತ್ತಿದ್ದಕ್ಕ ಪಾಪ ಹೆಲ್ಪ್ ಮಾಡಕ್ ಬಂದಾನ. ಇರ್ಲಿರ್ಲಿ, ಫೈನಲಿ ನಾವಿರೋದಕ್ಕ ಇಂಥವ್ರ ನೊಂದವ್ರ ಜೀವನಕ್ಕ ಬೆಳಕಾಗ್ಬೇಕಷ್ಟ. ಪ್ರಕಾಶ್ ಅವ್ರೆ, ಒಂದ್ ಸ್ವಲ್ಪ ಬರ್ರಿ ಇಲ್ಲೇ.
ನಿನ್ ಮಗ ಹೋದವ ಇನ್ನೂ ಬಂದಿಲ್ಲಲ್ಲ ಸವಿತಾ? ಏನ ನೋಡ್ರಿ ಅತ್ತಿ, ಆ ಸೇಟು ಇನ್ನೇನ್ ಬರೋ ಹೊತ್ತಾಗೈತೋ ಏನೋ ಗೊತ್ತಿಲ್ಲ. ಇನ್ನು ಬಂದ್ ರೊಕ್ಕ ಕೇಳಕತ್ರ ನಾ ಏನ್ ಮಾಡ್ಲಿರಿ? ಮತ್ತ ಆ ನೆಕ್ಲೆಸ್ ಮಾರಿ ಬಂದಿದ್ ರೊಕ್ಕದಾಗ ಸೇಟುಂದು ಸಾಲ ಹರಿಪ, ಉಳ್ದಿದ್ದು ಒಂದಿಷ್ಟು ಕೆಲ್ಸದವು ಅಂತ ನಾನು ಅನ್ನಕತ್ತೀನಿ. ಇವ ಹೋದ ಮತ್ತೆ ಹೋಗ್ಬಿಟ್ಟ ನೋಡು. ಇನ್ನೇನ್ ಬರ್ಬೋದು ಅನಿಸುತ್ತೆ ತಡ್ರಿ ಅತ್ತಿ.
ಅಮ್ಮ
ಬಂದೇನಪ್ಪ? ಯಾಕೋ ಇಷ್ಟೊತ್ತನ ಮಾಡ್ಬಿಟ್ಟಲ್ಲ, ರೊಕ್ಕ ಎಲ್ಲದಾವು?
ಅಯ್ಯೋ, ರೊಕ್ಕದ ಮನೆಗೆ ಹೋಗ್ಲಿ ಅಮ್ಮ ಅಂದಂಗ ಅದು.
ಏನೋ ರಾಜೇಶ, ರೊಕ್ಕ ಹೋದ್ರೆ ಹೋತಂತಿಯಲ್ಲ, ಯಾಕ ಏನಾತ್ ನಿನಗಂತದ?
ಅಯ್ಯೋ ಅಮ್ಮ, ನಾ ಕೇಳೋ ವಿಷಯ ಕೇಳು.
ಈಗ ಅದೆಲ್ಲ ಬಿಡು, ನೀನು ನೆಕ್ಲೆಸ್ ಮಾರಿದ ಇಲ್ಲ?
ಅಯ್ಯೋ ಇಲ್ಲ ಜಿ, ನನ್ನ ಹಂತಲ್ಲೇ ಐತದು ನೆಕ್ಲೆಸ್.
ಹೌದಾ, ಮಾರಿಲ್ಲ? ಮತ್ತೀಗ ಸೇಟು ಬಂದ್ರೆ ಏನ್ ಮಾಡ್ತೀಯೋ?
ಅದು ನಾನು ನೆಕ್ಲೆಸ್ಸು ಸುಮ್ಮನೆ ಅಲ್ಲಿ ಇಲ್ಲಿ ಏನ್ ಮಾರೋದು, ಸೆಟುಗೆ ಕೊಟ್ಬಿಟ್ಟು ರೊಕ್ಕ ಇಸ್ಕೊಂಡ್ರಾತು ಅಂತಂದು ಹೇಳಿ ಅವ್ರ ಮನಿ ಹಂತಲ್ಲಿ ಹೋಗಿದ್ದೆ. ನೋಡಿದ್ರೆ ಅವ್ರ ಮನಿ ಮುಂದೆ ಜನ ಜಾತ್ರಿ.
ಜನನ ಯಾಕ ಅಂತದೇನಾತ?
ಇನ್ನೇನ್ ಬೇ, ಅವ ಶಿವನ್ ಪಾದ ಸೇರಿದ.
ಹಬ್ಬ ಒಳ್ಳೇದಾತ್ ನೋಡು. ಹ್ಮ್, ಒಳ್ಳೇದಾತು. ನಿನ್ನೆ ಬಂದು ನಮಗಷ್ಟು ಕಾಟ ಕೊಟ್ಟಾನಲ್ಲ, ಅದಕ್ಕ ಇವತ್ತು ಆ ದೇವ್ರ ಸರಿಯಾದ ಶಿಕ್ಷಣ ಕೊಟ್ಟಾನ ನೋಡಿ. ಮುಂದೇನ್ ಮಾಡೋದು? ಮುಂದೇನ್ ಮಾಡೋದ್ರಿ ಅತ್ತಿ? ಈ ಮನಿ ನಮ್ದ ನಮ್ದ ಹೆಂಗ ಹೆಂಗಂದ್ರ ಆ ಸೇಟುಗ ಯಾ ಮಕ್ಕಳು ಇಲ್ರಿ, ಅವನು ಅವನ ಹೆಂಡತಿ ಇಬ್ರೇ ಇದ್ದಿದ್ದ. ಹೌದಾ? ಹ್ಞೂನ್ರಿ ಅತ್ತಿ, ಇಂಥ ಮನಿ ಅವನು ಎಷ್ಟದಾವೇನೋ ಗೊತ್ತಿಲ್ಲ, ಆದ್ರ ಹೆಂಡತಿನೂ ಐತಲ್ಲ, ಅದಕ್ಕೇನು ಬುದ್ಧಿನೂ ಇಲ್ಲ ತಿಳುವಳಿಕೆನೂ ಇಲ್ಲ. ಎಲ್ಲೆಲ್ಲಿ ಮನಿ ಅದಾವ ಅನ್ನೋದು ಗೊತ್ತಿಲ್ಲ. ತಾನಾತು ತನ್ನ ಮನಿ ಆತು ಅಷ್ಟೇ ಇರ್ತದ. ಇನ್ನ ಅವನ ಇಲ್ಲ ಗೊಟ್ಟಕ್ಕಂದಾನ. ಇನ್ ಯಾರು ಕೇಳೋರ್ ಬರ್ತಾರ ನಮಗ? ಹೌದೇನ? ಬಹಳ ಒಳ್ಳೇದಾತ್ ನೋಡುವ, ಒಳ್ಳೇದಂದ್ರ ಒಳ್ಳೇದಾತು ನೋಡು. ನಿನ್ ಸಸಿ ಮನಿ ಬಿಟ್ಟು ಹೋದ್ಲು, ಆಕಿನ್ ಕಾಳ್ಗುಣ ಹೋಗದ್ ಹೋದ್ಲು, ನಮ್ಗ ರೊಕ್ಕನು ಬಂತು, ಮನಿನೂ ಬಂತು, ನೆಕ್ಲೆಸು ನಮ್ಮ ಅಂತಲ್ಲೇ ಉಳಿತ್ ನೋಡು. ನೋಡ್ಲಾ, ಆದಷ್ಟು ಜಲ್ದಿ ಇಷ್ಟ್ರು ಸೇರಿ ಈ ಊರ್ ಬಿಟ್ಟು ಬೇರೆ ಕಡೆ ಎಲ್ಲಾರ ಹೋಗೋ ಪ್ಲಾನ್ ಮಾಡೋಣ.
ಅಯ್ಯ ಏನ್ ಬೇಯಮ್ಮ ನೀನ, ಈ ಊರ್ ಬಿಟ್ಟು ಬೇರೆ ಕಡೆ ಎಲ್ಲ ಹೋಗಿದ್ದಿ?
ಈ ಮನಿ ಮಾರ್ಬಿಡೋದ್ಲಾ?
ಅಲ್ ಬೇಮ್ಮ, ನಿನ್ ತಲಿ ಏನೈತಿ? ಈ ಮನಿ ಒಳಗಡೆ ಇರಕ್ ಅಷ್ಟ ನಮ್ಗೆ ಐತಿ. ಈ ಮನಿ ಇನ್ನೂ ಆ ಸೆಟುನ್ ಹೆಸರಿನಾಗ ಇರೋದು. ಅವ ನಮ್ಗೆ ಇದನ್ನ ಕೊಟ್ಟಾನಂತಂದ್ ಹೇಳಿ ಏನ್ ಪ್ರೂಫ್ ಐತಿ ಹೇಳಿ ನೋಡೋಣ.
ಯಾಕ ಹಂಗ ಬರಂಗಿಲ್ಲ?
ಬರಂಗಿಲ್ಲ. ಬಂದಿದ್ರಿಗೆ ಸಿಕ್ ಸಿಕ್ಕೋರ್ ಮನಿ ಮಾರಿ ಬೇರೆ ಬೇರೆ ಕಡೆ ಹೋಗಿದ್ರು. ಈ ಮನ್ಯಾಗ ಅಷ್ಟೇ ಇರ್ಬೋದು, ಎದಕ್ ಅದಿರಿ ಅಂತ ಯಾರು ಕೇಳಕ್ ಬರಂಗಿಲ್ಲ. ಯಾಕಂದ್ರ ಅವ್ನ ಹೆಂಡತಿ ಬಂದ್ರು ಒಂದ್ ಸ್ವಲ್ಪ ಗೋಗರ್ದು ಕಾಡಿ ಬೇಡಿ ಈ ಮನ್ಯಾಗ ಇರ್ತೇವೆ ಅಂತಂದ್ರ ಅದು ಹೆಣ್ಗಳ ಹ್ಞೂ ಅಂತಂದೇಳಿ ಇರಾಕ ನಮ್ಗೆ ಪರ್ಮಿಷನ್ ಕೊಡ್ತಾರ. ಅವ್ನ್ ಮಾಡ್ದಷ್ಟ ಕಾಟ ಯಾರು ಕೊಡಂಗಿಲ್ಲ. ಈಗ ಇರ್ಲಿ, ಈಗ ಮುಂದೆ ಏನ್ ಮಾಡ್ಬೇಕಂತ ಪ್ಲಾನ್ ಮಾಡ್ಬೇಕು
ಅಲ್ಲೋ, ಹೆಂಗಾರ ಮಾಡಿದ್ದೇನ ನಿನ್ನ ಹೆಸ್ರಿಗೆ ಬರ್ಸ್ಕೊಳಕ್ ಬರಂಗಿಲ್ಲ?
ನೋಡ್ತೀನಿ, ಏನಾರ ಮಾಡೋದು ಆಪ್ಷನ್ ಐತೆನ ಕೇಳ್ತೀನಿ. ಸದ್ಯಕ್ಕೆ ಈಗ ಬೀಸೋ ದೊಣ್ಣಿಯಿಂದ ತಪ್ಪಿಸ್ಕೊಂಡ್ವಲ್ಲ ಅಷ್ಟೇ ಸಾಕು. ಯವ್ವ ನಡಿ, ಹೊಟ್ಟೆ ಸಾತತಿ.
ಮನೆ ಕಿರಾಣಿ ಇಲ್ಲ, ಎಲ್ಲ ಖಾಲಿ ಆಗೈತಿ.
ನಾ ಒಂದಿಷ್ಟ ಅಂದೆ ನಡಿಬೇ.
ಮೊದ್ಲು ಆ ನೆಕ್ಲೆಸ್ ಮಾರಿ ಬಂದಿದ್ದ ದುಡ್ನಾಗ ಒಂದಿಷ್ಟು ಕಿರಾಣಿ ಗಿರಾಣಿ ತಗೊಂಬಾ. ನಿಮ್ಮ ಅವ್ಗ ಒಂದ್ ಇಪ್ಪತ್ತು ಸಾವಿರ ರೂಪಾಯಿ ಕೊಡು. ಆ ಬಾಜುದಕ್ಕಿ ಕಮಲಿಕಾಯಿಗಿನ ರೊಕ್ಕ ಇಸ್ಕೊಂಬಂದಾಳಲ್ಲ, ಕೊಡ್ತಾ. ಆಮೇಲೆ ಅದ್ರ ರೊಕ್ಕದಾಗ ಒಂದ್ ಸ್ವಲ್ಪ ಏನಾರ ತರವದಾವ್ ತಗೊಂಡು ನೀನೇನಾರ ಕೆಲಸ ಚಾಲು ಮಾಡಪ್ಪ ಇನ್ನ.
ಹೋಗ್ಲಿ ಬಿಡ್ಬೇ ಅಮ್ಮ. ಈಗ ಹೋದ್ಲಲ್ಲ ಈಕಿ, ಇಂತ ಈಕಿ ಅಂತೂ ನನಗೆ ಮೋಸ ಮಾಡಿಲ್ಲ. ಮುಂದೆ ಯಾವಕಿನಾರ ಹತ್ರ ಭಾಳ ಜಗ್ಗೆಷ್ಟು ರೊಕ್ಕ ಇರ್ತದಲ್ಲ, ಆಕಿ ನೋಡಿ ಮದ್ವೆ ಆಕೆ ತಗೋ, ಮತ್ತೆ ಲೈಫ್ ಸೆಟ್ಲ ನಮ್ದು.
ಆಮೇಲಿಂದ ಆಮೇಲೆ ಯೋಚನೆ ಮಾಡೋಣ ಅಂತ ನಡೀರಪ್ಪ.
ಸುಮಾ, ನೀ ಹೋಗಿರ್ ಒಳಗೆ, ನಾ ಬರ್ತೇನೆ ನಿನ್ ಹಿಂದೆ.
ಬೇಡ ಹರೀಶ್, ನನಗೆ ಯಾಕೋ ಹೆದರಿಕೆ ಆಗಕತ್ತೈತಿ.
ನಾನು ಇರ್ಬೇಕಾದ್ರೆ ಹೆದರ್ಬೇಡ, ಹೋಗಿ ಒಳಗೆ ನೀನು.
ನೀನಾ ಮತ್ತೆ ಯಾಕೆ ಬಂದಿ ಇಲ್ಲೇ?
ಇದು ನನ್ನ ಮನಿ, ನಾನು ಇರಾಕಂತ ಬಂದೇನಿಲ್ಲ.
ನಿನ್ ಮನೆ ಅನ್ನೋದಕ್ಕೆ ಏನಾರ ಪ್ರೂಫ್ ಐತಿ?
ನಾವಿಬ್ರು ಗಂಡ ಹೆಂಡತಿ ಅಲ್ಲ.
ಯಾರು ಹೇಳಿದ್ರು? ಯಾವ ರಿಜಿಸ್ಟರ್ ಆಗಿಲ್ಲ ನಮ್ಮಿಬ್ರದ್ದು ಮದುವೆ ಆಗಿದ್ದು.
ಹಂಗಂತ ನೀನ್ ಅನ್ಕೊಂಡಿದಿ. ಏಯ್, ಮತ್ತೆ ಯಾಕೆ ಬಂದಿ ಅನಿಷ್ಟ? ಇದು ನನ್ನ ಮನಿ, ಇಲ್ಲಿ ಇರಾಕಂತ ಬಂದೇನಿ.
ನೀನ್ ಇಲ್ಲಿರಾಕಂತ ಬಂದಿಯಾ? ನಿನ್ನ ಹೆಂಗ್ ಮನೆಯಿಂದ ಹೊರಗೆ ದಬ್ಬಬೇಕಂತ ನನಗೆ ಗೊತ್ತೈತಿ.
ಸರಿಯವ, ನೀ ಇಲ್ಲಿ ಇರಾಕ್ ಬಂದಿದಿ, ರೊಕ್ಕ ತಂದಿಯಾ? ಹ್ಮ್, ತಗೊಂಡ್ ಬಂದೇನಿ, ಅದಕ್ಕ ಬಂದಿದ್ದು. ಏನು ರೊಕ್ಕ ತಗೊಂಬಂದಿಯಾ? ಹ್ಮ್, ತಗೊಂಡ್ ಬಂದೇನಿ.
ಮತ್ತೆ ನಿನ್ನೆ ಯಾಕಷ್ಟು ನಾಟಕ ಮಾಡ್ದಿ?
ಹಂಗಲ್ಲ, ಅದು ನನ್ನ ಹತ್ರ ದುಡ್ಡಿರ್ಲಿಲ್ಲ ರಾಜೇಶ್ ಅವರೇ. ಆಮೇಲೆ ನೀವು ಹೇಳಿದ್ರಲ್ಲ, ನಾನು ಹೋಗಿ ನನ್ನ ಒಂದೇ ಗಂಡ ಇದ್ನಲ್ಲ, ಅಲ್ಲಿ ಹೋಗಿ ಅವನ ಹತ್ರ ಜಗಳ ಮಾಡಿ ದಬಾಯಿಸಿ ಇಷ್ಟು ರೊಕ್ಕ ತಗೊಂಡ್ಬಂದೆ.
ಹೌದಾ ಸುಮಾ? ಅಪ್ಪ ಸಾರಿ ಸುಮಾ, ನೀ ಹಿಂಗೆಲ್ಲ ಮಾಡ್ತಿ ಅಂತ ನನಗೆ ಗೊತ್ತಿರ್ಲಿಲ್ಲಪ್ಪ. ಓ ನೋಡಿ ಎಷ್ಟು ನಾಟಕ ಮಾಡಕತ್ತಾರ ಇವ್ರು.
ಏನವ್ವ ಮಗಳ, ರೊಕ್ಕ ತಗೊಂಬಂದಿದಿ? ಬರುವ ಬಾ, ನನ್ನ ಅದೃಷ್ಟದ ಬಾಗ್ಲಿ ನೀನು. ಖರೇನ ಏನವ ನಿನ್ನೆ ಈ ಮಾತು ಹೇಳಿದ್ರ? ಅಷ್ಟು ನಡು ರಾತ್ರಿಗೆ ಯಾಕೋ ಮನಿ ಬಿಟ್ಟು ಹೊರಗೆ ಹಾಕ್ತಿದ್ವಿ ನಿನಗೆ ನಾನು.
ಕುಡು ಕುಡು, ಎಲ್ಲೈತ್ ರೊಕ್ಕ?
ಈಕಿನ ಹಂತಲಿಂದ ರೊಕ್ಕ ಇಷ್ಟು ಕಸ್ಕೊಂಡು ಅಟ್ಟ ಬಕ್ಕಿಕ್ಕಿನ ವಾಪಸ್. ಹರೀಶ್,
ಇವ್ರು ಯಾರು?
ಇವರು ನನ್ನ ಮೊದಲನೇ ಗಂಡ. ಏನು ಇವರು ನಿನ್ ಮೊದಲನೇ ಗಂಡನ? ಈಗ ನಿನ್ ಜೊತೆಗೆ ಯಾಕೆ ಬಂದ ನೀವನ? ಓ, ಇವನ್ ಜೊತೆ ಏನಾರ ಕಳ್ ಸಂಬಂಧ ಇಟ್ಕೊಂಡೇನ ಮತ್ತ? ಅಯ್ಯೋ ಅತ್ತಿ, ನನಗೆ ಮತ್ತೆ ರೊಕ್ಕ ಬೇಕಲ್ಲ, ನನ್ನ ಅಂತಲಂತೂ ರೊಕ್ಕ ಇಲ್ಲ, ರೊಕ್ಕ ಇಲ್ದಂಗ ನೀವು ಮನಿ ಸೇರ್ಸಲ್ಲ. ಅದಕ್ಕೆ ರಾತ್ರೋ ರಾತ್ರಿ ಇವ್ರ ಮನಿ ಬಾಗ್ಲಾ ಬಡ್ದೆ, ಇವನ ಹತ್ರ ಜಗಳ ಮಾಡ್ದೆ. ರೊಕ್ಕ ಕೊಟ್ರೆ ನಾನು ನನ್ನ ಜೀವನ ಮಾಡ್ಕೊಂಡು ನನ್ನ ಗಂಡನ ಮನ್ಯಾಗ ಇರ್ತೀನಿ, ಇಲ್ಲಾಂದ್ರೆ ನಿಮ್ಮ ಮನ್ಯಾಗ ಇರ್ಬೇಕಾಕೇತಿ ಅಂತ ಅಂದೆ. ಅದಕ್ಕೆ ಹೆದರಿ ರೊಕ್ಕ ತಗೊಂಬಂದಾರಪ್ಪ ಇವ್ರು. ಇವ್ರ ಹತ್ರ ಇರೋಷ್ಟು ರೊಕ್ಕ ನಾನಂತೂ ನೋಡಿಲ್ಲಪ್ಪ. ನಿಮ್ಗೆ ಎಷ್ಟು ಬೇಕು ಹೇಳ್ರಿ, ಕೊಡ್ತಾರ. ಐವತ್ತು ಕೋಟಿ ಕೊಡಿಸ್ಬಿಡುವ ಸಾಕು. ಅಯ್ಯ, ಬರೀ ಐವತ್ತು ಕೋಟಿ ರೀ? ನಾನೆಲ್ಲ ಒಂದು ನೂರು ಕೋಟಿ ಕೊಡಿಸ್ಬೇಕಂತ ಪ್ಲಾನ್ ಮಾಡಿದ್ದೆ. ನೂರು ಕೋಟಿನ? ಇರ್ಲಿ ಇರ್ಲಿ ಕೊಡ್ಸವ, ಏನಾಗಿಲ್ಲ. ಎಲ್ಲ ಯಾರಿಗೆ ಕೊಡ್ತಾರ ಅವ್ರು? ನಿನ್ಗ ಹೋದಲ್ಲ, ನಿನಗೆ ಕೊಟ್ರ ಒಂದೇ ಹೆಂಡತಿ ಕೊಟ್ಟಂಗ, ಮತ್ತೆ ಯಾರಿಗೆ ಕೊಟ್ಟಂಗ ಆಕೇತ್ ಹೇಳ? ನೀನ್ ಚಂದಾಗಿದ್ರ ಅಷ್ಟಲ್ಲ, ಅವ್ರು ಚಂದಾಗಿರೋದು. ಹಾ ಹಾ, ಹೌದು ಹೌದು ಅಜ್ಜಿ, ನೀವ್ ಅನ್ನಕತ್ತಿದ್ ನಿಜ.
ಸರಿ, ಈಗ ನಾನು ರೊಕ್ಕ ಕೊಟ್ಟ ಮೇಲೆ ಈಕಿನ ನಿಮ್ಮ ಮನೆ ಒಳಗೆ ಇಟ್ಕೊಂತೀರಿ? ಹಾ ಹಾ ಹ್ಞೂನಪ್ಪ, ನಿಜವಾಗ್ಲೂ ಇಟ್ಕೊಂತೇವಿ. ತಗೋರಿ, ಈ ಬ್ಯಾಗ್ ತುಂಬಾ ಒಂದು ಐವತ್ತು ಕೋಟಿ ಐತಿ. ಹ್ಮ್ ಈಗ ಸದ್ಯಕ್ಕೆ ಇಷ್ಟು ಇಟ್ಕೊಳ್ರಿ.
ಏನು ಐವತ್ತು ಕೋಟಿ ಅಷ್ಟನಾ? ಇನ್ನೂ ಐವತ್ತು ಕೋಟಿ
ಕೊಡ್ತೇನೆ ಕೊಡ್ತೇನೆ, ಇನ್ನೊಂದು ಬ್ಯಾಗ್ ಒಳಗೆ ಐತಿ, ತೊಗೊಂಡ್ ಬರ್ತೇನೆ, ಸ್ವಲ್ಪ ಪುರ್ಸೊತ್ ಮಾಡ್ರಿ.
ಅದನ್ನು ತಂದಿಯಪ್ಪ?
ತಗೋರಿ, ಈ ಎರಡು ಬ್ಯಾಗ್ನಾಗ ಸೇರಿದ್ರೆ ನೂರು ಕೋಟಿ ಐತಿ, ತೊಗೊಂಡು ಒಳಗಿಟ್ಟು ಬರ್ರಿ.
ಏ ಹೋಗ್ಲಾ, ಒಳಗಿಟ್ಟು ಹೋಗು. ತಡಿಯೋ, ಮೊದಲು ಚೆಕ್ ಮಾಡಿಲ್ಲ, ಅದೇ ಸರಿ ಐತಿಲ್ಲ ನೋಡು. ಎಲ್ಲ ಒರಿಜಿನಲ್ ನೋಟ್ಸು, ಇಷ್ಟು ವೈಟ್ ಮನಿ.
ಚೆಕ್ ಮಾಡೋ ಅವಶ್ಯಕತೆ ಏನೂ ಇಲ್ಲ. ಒಂದು ರೂಪಾಯಿ ಹೇರಾಪೇರಿ ಆಗಿದ್ರು ನನ್ನ ಮೇಲೆ ಪೊಲೀಸ್ ಕಂಪ್ಲೇಂಟ್ ಕೊಡ್ಬೋದು ನೀವು. ಛೇ, ನಿಮ್ಮ ಮೇಲೆ ನನಗೆ ನಂಬಿಕೆ ಐತಪ್ಪ. ಬಂದೆ ತಡ್ರಿ ಒಂದು ನಿಮಿಷ.
ಚಂದಾಗಿ ಭದ್ರವಾಗಿ ಇಟ್ಟು ಬರೋ.
ಸರಿ ಅಮ್ಮ.
ಕಿಲಿ ಹಾಕಿ ನನ್ನ ಕೈಯಾಗ ತಗೊಂಬ ಇಲ್ಲೇ. ಇಟ್ಟು ಬಂದ್ಯಾಪ?
ಹ್ಞೂ ಅಮ್ಮ, ಒಳಗ ಭದ್ರವಾಗಿಟ್ಟೇನಿ. ಸುಮಾ, ನೀ ಒಳಗೆ ಹೋಗು.
ಯಾಕ?
ರೊಕ್ಕ ಕೊಟ್ಟಿದ್ದಲ್ಲ ಈಗ.
ರೊಕ್ಕ ಯಾರ ರೊಕ್ಕ ಕೊಟ್ಟಿರ್ ನೀವು? ಯಾಕ್ರಿ ಅತ್ತಿ, ಇದ ಈಗರ ಎರಡು ಬ್ಯಾಗ್ ತುಂಬಾ ರೊಕ್ಕ ಕೊಟ್ಟಿಲ್ಲ ಅವ್ರ? ಏ ಹುಚ್ಚಿಗಿಚ್ಚ ಹಿಡಿದತ್ತೆ ನಿಮ್ಗ. ಯಾರ ರೊಕ್ಕ ತಂದ್ ಕೊಟ್ಟಿರಿ ನೀವು? ಯಾರ ಅನ್ನೋದು ನಮ್ಗೆ ಗೊತ್ತಿಲ್ಲ. ಸರಳ ಇಲ್ಲಿಂದ ಮನಿ ಖಾಲಿ ಮಾಡ್ರಿ.
This was expected only. ಇಲ್ಲಿ ನೋಡ್ರಿ ಅಮ್ಮ, ನೀವು ಮಾಡಿದ ತಪ್ಪನ್ನ ಒಪ್ಕೊಂಡು ನನ್ನ ಸುಮಾನ ಈ ಮನಿ ಒಳಗಡೆ ಇಟ್ಕೊಂಡ್ರಿ ಚಲೋ.
ಅಯ್ಯಯ್ಯ ಬಾಡ್ಯಾ, ಹುಚ್ಚ ಬಾಡ್ಯಾ, ನಿನ್ ಸುಮ ನಿನ್ ಸುಮ ಆಗಿದ್ರ ನಿನ್ ಮನೆಗೆ ಇಟ್ಕೋ. ಅಕ್ಕಿನ ಕರ್ಕೊಂಬಂದಿಲ್ಲ ಯಾಕೆ ನಮ್ಮ ಮನ್ಯಾಗ ಬಿಡ್ತಿದಿ? ಅಷ್ಟಕ್ಕೂ ಅಕ್ಕಿಗೂ ನನ್ನ ಮಗುಗೂ ನನ್ನ ಮೊಮ್ಮಗುಗೂ ಏನ್ ಸಂಬಂಧ ಐತಿ? ಅಕ್ಕಿ ನಿಲ್ ನಮ್ಮ ಮನೆಗೆ ಇಟ್ಕೊಳ್ಳೋ ಅಂತ ದರ್ದ ಏನ್ ಬಂದೈತಿ ನಮಗ? ಅಕ್ಕಿ ನಮ್ಗೆ ಬೇಡ, ಅಕ್ಕಿ ಅದೃಷ್ಟನೇ ಇಲ್ಲ. ಅಕ್ಕಿ ಬಂದ್ಲು ಬಂದ್ಲು ನಮ್ಮ ಮನ್ಯಾಗಿಂದು ನನ್ನ ಮಗನ್ ಕೆಲಸ ಹೋತು, ನಮ್ಮ ಅಂಗಡಿ ಸುಟ್ಟು ಹೋತು, ನನ್ ಗಂಡ ಬೀದಿಗ್ ಬಿದ್ದ. ಅಷ್ಟ ಅಲ್ಲ, ಇವತ್ತ ಮನೆಯಿಂದನ ಬೀದಿಗೆ ಹೋಗೋರಿದ್ವಿ ನಾವು. ಪುಣ್ಯಕ ನಿನ್ನ ಒಂದೇ ಹೆಂಡತಿ ಸುಮ ನಮ್ಮ ಮನೆಯಿಂದ ಹೊರಗೆ ಹೋದ್ಲು. ಆ ಸೇಟು ಅದನಲ್ಲ, ಅವನ ನೆಗದ್ ಬಿದ್ದು ಹೋದ. ಈಗ ಎಲ್ಲ ನಮ್ಮ ಪರವಾಗಿನ ಆಗೇತಿ. ನೀನ್ ಹೋಗಿಲ್ಲಿಂದ ಆಕಿನ್ ಕರ್ಕೊಂಡು ನಿಮ್ಮ ಮನೆ ಬೇಕಂದ್ರೆ ಇಟ್ಕೋ, ಬೇಡ ಅಂದ್ರೆ ಎಲ್ಲಾರು ಬೀದಿಗೆ ಬಿಡು.
ಓ, ಹಿಂಗೆ ಹೇಳಿದ್ರೆ ನೀವು ಕೇಳೋದಿಲ್ಲ ಅಲ್ಲ? ಪೊಲೀಸ್ ಕಂಪ್ಲೇಂಟ್ ಕೊಡ್ತೇನೆ. ಪೊಲೀಸ್ ಕಂಪ್ಲೇಂಟ್ ಏನೈತಿ ಪ್ರೂಫ್ ನಿಮ್ಗೆ? ಸರಿ, ನಿಮ್ಮ ಹಣೆ ಬರ ನೀವು ಅನುಭವಿಸ್ರಿ.
ಪೊಲೀಸ್ ವಾ ಸುಮಾ ಬಾವ, ನೀವು ಒಳಗೆ ಹೋಗೋ ನಡಿವ. ನಮ್ಮ ಮನೆ ಸೊಸಿ ನೀನು ಹಿಂಗೆಲ್ಲ ಯಾರು ಬಂದ್ರೆ ಅವ್ರ ಎದುರು ಮಾತಾಡ್ಕೊಂತ ನಿಲ್ಬಾರ್ದು ನಡಿವ.
ಸಾಕು ಮಾಡ್ರಿ ನಿಮ್ಮ ಕಳ್ಳಾಟನ.
ಏಯ್ ಯಾರೋ ನೀನು ನನ್ನ ಸುಮಾಗ ನೀನು ಕಾಟ ಕೊಡಕತ್ತಿದಿ? ಪೊಲೀಸ್ರ ಬರ್ರಿ, ಇವ ಅದಾನಲ್ಲ ನನ್ನ ಸೊಸಿಗ ಅಂದ್ರೆ ಈಕಿ ನನ್ನ ಮಗಳ ನನ್ನ ಮೊಮ್ಮಗನ್ನ ಹೆಂಡ್ತಿರಿ, ಆಕಿಗ ಎಷ್ಟು ಕಾಟ ಕೊಡಕತ್ತಾನ್ರಿ.
ಹೌದ್ರಿ ಅಮರ?
ಹ್ಞೂನ್ರಿ, ಏನ ಒಂದೇ ಗಂಟ ಅಂತ ನೋಡ್ರಿ ಈಕೀಗ ಬಾ ಬಾ ಅಂತ ಹೇಳಿ ಗಂಟು ಬಿದ್ಬಿಟ್ಟಾನ. ಏನ ರೊಕ್ಕ ಕೊಡ್ಬೇಕಂತ್ರಿ ಆಕಿ ಇವನಿಗ, ಅದಕ್ಕ ಆಕಿ ರೊಕ್ಕ ಕೊಟ್ಟಿಲ್ಲ ಅಂತ ಹೇಳಿ ನಮ್ಮ ಮನೆಗೆ ಬಂದು ಜಗಳ ಮಾಡ್ಕೊಂಡು ನಿಂತ ನೋಡ್ರಿ. ಭಾರಿ ಐಡಿಯಾನ ಮಾಡಿರ್ ಬಿಡ್ರಿ ಅತ್ತಿ ನೀವು.
ಹೌದ್ರಿ ಸರ, ನನ್ನ ಹೆಂಡತಿ ಏನೋ ರೊಕ್ಕ ಕೊಡ್ಬೇಕಿತ್ತಂತ್ರಿ, ಎಲ್ಲ ಬಿಟ್ಟು ಎಲ್ಲ ಮಾಡಿ ಬಂದಾಳಕಿ. ತಾವು ಅವ್ರಿಗೇನು ದುಡ್ಡು ಕೊಟ್ಟಿಲ್ರಿ ಆಕೀಗ. ಇಲ್ಲಿ ಬಂದು ನನ್ನ ಜೊತೆ ಚಂದಾಗಿ ಜೀವನ ಮಾಡ್ಕೊಂಡು ಹೊಂಟಾಳ ಅಂತಕೀಗ ಯಾ ನಮ್ನಿ ಬಂದು ಕಾಡಕತ್ತಾರ ನೋಡ್ರಿ ಇಲ್ಲಿ. ಸರ್, ಇವ್ರೇನು ಬದಲಾಗೋ ಥರ ಕಾಣಕತ್ತಿಲ್ಲ, ಇವ್ರನ್ನ ಅರೆಸ್ಟ್ ಮಾಡ್ಬಿಡ್ರಿ. ಏಯ್ ನಡೀರಿ ಎಲ್ಲಾರು.
ನಾವೇನ್ ಮಾಡೇವ್ರಿ ಸರ?
ಏನ್ ಮಾಡಿರಿ? ಅಲ್ಲೇ ಪೊಲೀಸ್ ಸ್ಟೇಷನ್ ಹೇಳ್ತೇನೆ ನೋಡ್ರಿ ನಿಮ್ಮನ್ನ. ಎಲ್ಲಾ ಡೀಟೇಲ್ಸ್ ನ ಕ್ಯಾಪ್ಚರ್ ಮಾಡಿರಲ್ರಿ? ಐತ್ರಿ ಸರ್, ತಗೋ ಇದ್ರಾಗ ಐತಿ ಹಿಡಿರಿ. ಸರಿ, ನಾನು ಹೋಗಿ ಚೆಕ್ ಮಾಡಿ ಇದನ್ನ ಕೋರ್ಟಿಗೆ ಪ್ರೊಡ್ಯೂಸ್ ಮಾಡ್ತೇನೆ ಅಂತ ಅದ್ರೊಳಗಡೆ ಇವ್ರ ಬಾಯಿಂದ ಎಲ್ಲ ಬಿಡಿಸ್ತೇನೆ. ಇವ್ರಿಗೆ ಮಾತ್ರ ಸುಮ್ಮನೆ ಬಿಡೋದಿಲ್ಲ, ನಾನು ಕಠಿಣ ಶಿಕ್ಷಣ ಕೊಡಿಸ್ತೇನೆ.
ಸರ್ ಅದು ನಾನು ಕಂಪ್ಲೇಂಟ್ ಲೆಟರ್ ಒಳಗಡೆ ಇವ್ರದ್ದೆಲ್ಲಾರ್ದು ಹೆಸರು ಮೆನ್ಷನ್ ಮಾಡೇನ್ರಿ.
ಸರಿ, ನಮ್ಮ ಎಲ್ಲ ನೋಡ್ಕೊಂತೇವಿ. ಏ ನಡೀರಿ.
ನಾವೇನು ಮಾಡಿಲ್ರಿ, ನಮ್ಮನ್ನ ಯಾಕೆ ಕರ್ಕೊಂಡು ಹೊಂಟಿರಿ?
ನೋಡಿಮಾ, ನಿಮ್ಮನ್ನ ನಿಯತ್ತಿಂದ ಮರ್ಯಾದೆಯಿಂದ ಕರ್ಕೊಂಡು ಹೊಂಟೇನಿ. ನೀವ ಬಂದ್ರಿ ಚಲೋ, ಇಲ್ಲಾಂದ್ರ ಕೈಗ ಬೀಗ ಹಾಕಿ ಕರ್ಕೊಂಡು ಹೋಗ್ಬೇಕಾಕೈತಿ. ಹೇ ಮಿಸ್ಟರ್, ನಡೀರಿ.
Thanks Harish.
Suma, ಇಷ್ಟು ದಿವಸ ನಿನ್ ಜೀವನದಾಗ ಭಾಳ ಅಂದ್ರ ಭಾಳ ತಪ್ಪು ಮಾಡ್ದಿ. ಈಗ ನಿನ್ ಮುಂದಿನ ದಾರಿ
ಏನಿಲ್ಲ, ಎಲ್ಲರ ಕೆಲಸ ಸಿಗ್ತೈತೆ ನಾನು ನೋಡ್ತೀನಿ, ನನ್ನ ಕೈಲಾದಷ್ಟು ಕೆಲಸ ಮಾಡ್ಕೋತೀನಿ, ನನ್ನ ಜೀವನ ನಾನು ನೋಡ್ಕೊತೀನಿ. ಮತ್ತು ಅಂತೂ ಮಿಕ್ಕಿ ನನಗೇನಾರ ಸ್ವಲ್ಪ ಹಣ ಉಳೀತು ಅಂತ ಅಂದ್ರೆ ನೊಂದಂಥ ಹೆಣ್ಮಕ್ಳಿಗೆ ನಾನು ಆಸರೆ ಕೊಡಕ್ಕೆ ನೋಡ್ತೀನಿ.
ಸುಮಾ, ನೀನ್ ನಿಜವಾಗ್ಲೂ ಬದಲಾಗಿದಿ.
ಹೌದು ಹರೀಶ್.
ಸರಿ, ಈಗ ಒಂದ್ ನಿಮಿಷ ಮಾಡು, ನಮ್ಮ ಮನೆಗೆ ಬಾ ನೀನು.
ಮನಿಗ? ಇಲ್ಲಪ್ಪ, ನಾನು ಬರೋದಿಲ್ಲ.
ಸರಿ, ನಮ್ಮ ಮನೆಗೆ ಬರೋದು ಬೇಡ, ನಿನ್ ತವ್ರ ಮನೆಗೆ ಹೋಗಂತೆ ನಡಿ.
ಬೇಡ ಹರೀಶ್, ನಾನು ಏನು ಒಳ್ಳೇದು ಮಾಡಿದೆ ಅಂತ ನನ್ನ ತವ್ರ ಮನೆಗೆ ಬರಲಿ? ಅಷ್ಟಕ್ಕೂ ಅವರು ನನ್ನನ್ನು ಸೇರಿಸ್ಕೊಳ್ಳೋದಿಲ್ಲ. ನಾನೀಗ ಒಂಥರ ಗಂಡನ ಮನೆಗೂ ಬೇಡಾದವಳು, ಕಟ್ಕೊಂಡವನ ಮನೆಗೂ ಬೇಡಾದವಳು, ಅಷ್ಟೇ ಯಾಕ ನನ್ನನ್ನು ಹಡ್ದವ್ರಿಗೂ ಬೇಡಾದವಳು, ಅದಕ್ಕೆ ಎಲ್ಲರಿಂದ ಬೇಡಾದವಳು, ಎಲ್ಲರಿಂದನೂ ದೂರ ಇದ್ದು ಬಿಡ್ತೀನಿ.
ಯಾಕೆ ಸುಮಾ, ಅವಾಗ ನಿನಗೊಂದು ಅವಕಾಶ ಕೊಡಕ್ಕೆ ಎಲ್ಲರೂ ಕೇಳಿದ್ವಿ, ನೀನು ಒಪ್ಕೊಳ್ಳಿಲ್ಲ. ಅವತ್ತು ನಿನ್ನ ಹಠನ ನೀನು ಮಾಡಿದಿ. ಆ ಹಠದಿಂದನೇ ಇವತ್ತು ನಿನ್ನ ಜೀವನ ನೀ ಹಾಳು ಮಾಡ್ಕೊಂಡಿದಿ. ಇವತ್ತು ನೀ ಹಠ ಮಾಡಿದಿ, ಮುಂದೆ ಯಾವತ್ತು ಯಾರು ಏನು ಮಾಡಿದ್ರು ನಿನ್ನ ಜೀವನ ಸರಿ ಮಾಡೋಕೆ ಸಾಧ್ಯನೇ ಇಲ್ಲ.
ಅಲ್ಲ ಹರೀಶ್, ಈಗ ನಾನು ಅಷ್ಟೆಲ್ಲ ಮೋಸ ಮಾಡಿದೆ ನಮ್ಮ ಅಪ್ಪ ಅಮ್ಮಗ, ನನ್ನ ತಂಗಿಗ ಚುಚ್ಚು ಚುಚ್ಚಿ ಮಾತಾಡಿದೆ. ಇನ್ನು ನಾನು ಯಾವ ಮುಖ ಇಟ್ಕೊಂಡು ನನ್ನ ತವ್ರ ಮನೆಗೆ ಬರಲಿ ಹೇಳು? ಇಷ್ಟೆಲ್ಲ ಮಾಡಿದ್ಮೇಲೂ ನಮ್ಮ ಅಪ್ಪ ಅಮ್ಮ ನನ್ನನ್ನು ಹೆಂಗೆ ಮನೆಗೆ ಸೇರಿಸ್ತಾರ?
ಸರಿ, ನಿನ್ನನ್ನ ನಿಮ್ಮ ಮನೆಗೆ ಸೇರಿಸೋ ಜವಾಬ್ದಾರಿ ನಂದು. ಅಷ್ಟೇ ಅಲ್ಲ, ನಿನ್ನನ್ನ ಹಂಗ ಬಿಡ್ತೇನಂತ ನೀ ಅನ್ಕೋಬೇಡ. ನಿನ್ ಜೀವನಕ್ಕೆ ಒಂದು ದಾರಿ ಮಾಡ್ಕೊಡ್ತೇನೆ, ನೆಲೆ ಮಾಡ್ಕೊಡ್ತೇನೆ.
ಬೇಡ ಹರೀಶ್, ನಿನ್ನ ಜೀವನಕ್ಕೆ ಒಂದು ನೆಲೆ ಇಲ್ದಂಗೆ ನಾ ಮಾಡಿದೆ, ಆದ್ರೆ ಈಗ ನೀನು ನನಗೆ ನೆಲೆ ಮಾಡ್ಕೊಡ್ತೀನಿ ಅಂದೆಲ್ಲ, ಇಷ್ಟು ಸಾಕು ನನಗೆ, ಬೇರೆ ಏನು ಬೇಡ.
ಬೇಡ ಸುಮಾ, ನಾ ಹೇಳ್ದಂಗೆ ಕೇಳ್ತೀಯೋ ಕೇಳೋದಿಲ್ವೋ ಹೇಳು. ತಪ್ಪು ಮಾಡಿದಿ, ಇಷ್ಟೆಲ್ಲ ತಪ್ಪು ಮಾಡಿದಿ. ಎಷ್ಟು ತಪ್ಪು ಮಾಡಿದ್ರು ನಿನ್ಗೆ ಪಶ್ಚಾತ್ತಾಪ ಅನ್ನೋದು ಆಗಿರ್ಲಿಲ್ಲ. ನಿನ್ನ ಅಹಂಕಾರ ನೀನು ಬಿಟ್ಟಿರ್ಲಿಲ್ಲ, ಅದಕ್ಕೆ ನೀನು ಇಷ್ಟೆಲ್ಲ ಅನುಭವಿಸ್ದಿ. ನನ್ನ ಹತ್ರ ಒಂದೆರಡು ಆಪ್ಷನ್ಸ್ ಇದಾವೆ, ಅದನ್ನೆಲ್ಲ ಕೊಡ್ತೇನೆ. ಮೊದಲು ನೀನು ನಿನ್ನ ತವ್ರ ಮನೆಗೆ ಹೋಗ್ಬೇಕು ಬಾ.
ಇಲ್ಲ ಹರೀಶ್, ನಾನು ಬರಲ್ಲ.
ಸರಿ ಬಿಡು, ನಿನ್ನ ಇಷ್ಟ. ಮತ್ತ ಆ ಧೀರಜನಂತವ್ರು ಸಿಗ್ತಾರ ನೋಡು. ನಿನ್ ಜೀವನ ಚೆನ್ನಾಗಿರ್ಬೇಕು ಏನು ಮತ್ತೆ ಹಗಲ ಪೊಲೀಸ್ ಸ್ಟೇಷನ್ ಅಲ್ದಾಡ್ತೀಯೋ. ನೆಕ್ಸ್ಟ್ ಟೈಮ್ ಏನಾರ ಇಂಥದ್ರೊಳಗೆ ಸಿಕ್ಕಾಕೊಂಬಿದ್ರ ನಾ ಮಾತ್ರ ಯಾವ್ದ ಕಾರಣಕ್ಕೂ ನಿನಗೆ ಸಹಾಯ ಮಾಡೋದಿಲ್ಲ.
ಅಯ್ಯೋ.
ಇನ್ಮೇಲೆ ಅಂತ ತಪ್ಪು ಮಾಡೋದಿಲ್ಲ ಹರೀಶ್, ನಂಬು ನನ್ನನ್ನು.
ಅದಕ್ಕೆ ಹೆಣ್ಣಿಗ ಒಂದು ಗಂಡಿನ ಆಸರೆ ಇರಬೇಕು, ಇಲ್ಲ ಅಪ್ಪ ಅಮ್ಮನ ನೆರಳಿರ್ಬೇಕು. ನಿನಗೆ ಅದೆರಡೂ ಇರಲಿಲ್ಲ, ಹಂಗಾಗಿ ಎಲ್ಲರೂ ಮಿಸ್ಯೂಸ್ ಮಾಡ್ಕೊಂಡ್ರು. ಕೆಲವೊಂದ್ಸರಿ ನಾವು ತಗೊಳ್ಳೋ ನಿರ್ಧಾರಗಳ ನಮ್ಮ ಜೀವನನ ಹಾಳು ಮಾಡ್ತಾವು. ಕೆಲವೊಂದ್ಸರಿ ಎಲ್ಲಾರ್ಗೂ ಅಪ್ಪ ಅಮ್ಮನೂ ಇರೋದಿಲ್ಲ, ಗಂಡನೂ ಇರೋದಿಲ್ಲ. ಅಂತ ಟೈಮ್ನಾಗ ಹೆಣ್ಣು ಒಂದು ಒಳ್ಳೆ ನಿರ್ಧಾರದಿಂದ ತನ್ನ ಜೀವನನ ಚೆನ್ನಾಗಿ ಮಾಡ್ಕೊಂತಾಳ. ಆದ್ರೆ ಈಗ ನೀನ್ ತಗೊಬೇಕಾಗಿದ್ದ ಡಿಸಿಷನ್ ಬೇರೆ ರೀತಿಯದ್ದು. ಯಾಕಂದ್ರೆ ನಿನಗೀಗ ಗಂಡ ಅಂತವನು ಸರಿ ಇಲ್ಲ, ನನ್ನ ನಂತರ ಮುಂಚೆನೇ ಬಿಟ್ಬಿಟ್ಟಿ. ಈಗ ನಿನ್ ಪಾಲಿಗಂತ ಇರೋರು ನಿನ್ನ ಅಪ್ಪ ಅಮ್ಮ. ನಾ ಹೇಳ್ದಂಗೆ ಕೇಳ್ದಿ ಎಲ್ಲ ಚೆನ್ನಾಗಿರ್ತೈತಿ.
ನಾನೇನು ಮಾಡಬೇಕು ಹರೀಶ್?
ಸರಿ, ಈಗ ಸದ್ಯಕ್ಕೆ ನನ್ನ ಜೊತೆಗೆ ಬಾ, ನಿಮ್ಮ ಅಪ್ಪ ಅಮ್ಮನ ಮನೆಗೆ ಹೋಗ್ಬೇಕು. ಆಮೇಲೆ ನನ್ನ ಮುಂದಿನ ನಿರ್ಧಾರ ನಿನಗೆ ತಿಳಿಸ್ತೇನೆ. ಬರಕ್ ರೆಡಿ ಇದೆಯೋ ಹೆಂಗೋ?
ಸರಿ, ನಾನು ಬರ್ತೀನಿ.
ಬಾ.